ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ. ನಾನು ರಾಮಗೌಡ್ ಪಾಟೀಲ್. ಬಹಳ ನೋವಾಗಿದೆ ಎಂದಿದ್ದೇಕೆ ಜಯ ಮೃತ್ಯುಂಜಯ ಸ್ವಾಮೀಜಿ. ಪಂಚಮಸಾಲಿ ಸಮುದಾಯದ ಶಾಸಕರ ವಿರುದ್ಧ ಸ್ವಾಮೀಜಿ ಆಕ್ರೋಶ. ಪಂಚಮಸಾಲಿ ಶಾಸಕರ ನಡೆಗೆ ಜಗದ್ಗುರುಗಳ ನೋ.
ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿಯನ್ನ ಮತ್ತು ಎಲ್ಲಾ ಲಿಂಗಾಯತ ಒಳಪಂಗಡಗಳಿಗೆ OBC ಮೀಸಲಾತಿಗಾಗಿ ಕಳೆದ 3.5 ವರ್ಷಗಳಿಂದ ಏನು ನಿರಂತರವಾಗಿರ್ತಕ್ಕಂಥ ಚಳವಳಿಯನ್ನ ನಾವೆಲ್ಲರೂ ಮಾಡ್ತಾ ಬಂದಿದ್ದೀವಿ. ಆ ಚಳವಳಿಗೆ ಇನ್ನೂ ಎಷ್ಟು ಮಟ್ಟಿಗೆ ಯಶಸ್ಸು ಸಿಗಬೇಕಾಗಿತ್ತು, ಇನ್ನೂ ಸಹ ಸಿಕ್ಕಿಲ್ಲ. ಆ ಹಿನ್ನೆಲೆ ಒಳಗೆ ಈಗಾಗಲೇ ನಮ್ಮ ಸಮುದಾಯದ ಎಲ್ಲಾ ಶಾಸಕರು ಮನೆ ಬಾಗಿಲಿಗೆ ಹೋಗಿ ಅಧಿವೇಶನ ಮಾತಾಡಬೇಕು ಅಂತೇಳಿ ನಾವೆಲ್ಲ ಮನವಿ ಮಾಡ್ಕೊಂಡ್ವಿ, ಆಗ್ರಹ ಮಾಡಿದ್ವಿ. ಆದರೆ ಅಧಿವೇಶನದಲ್ಲಿ ಯಾರೂ ಸಹ ಧ್ವನಿ ಎತ್ತಿಲ್ಲ. ಆ ಒಂದು ನೋವು ಇಡೀ ನಮ್ಮ ಸಮಾಜದಲ್ಲಿ ಕಾಡ್ತಾ ಇದೆ. ಏನೋ ಸ್ಪೀಕರ್ ಅವರ ದುರುದ್ದೇಶದಿಂದ ಏನಾದರೂ ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕಿಲ್ವೋ, ಅಥವಾ ನಮ್ಮ ಶಾಸಕರುಗಳು ಸ್ಪೀಕರ್ಗಳು ಸರಿಯಾಗಿ ಪತ್ರ ವ್ಯವಹಾರ ಮಾಡಿಲ್ಲ ಅನ್ನುವಂಥ ಒಂದು ಅನುಮಾನವೂ ಸಹ ಕಾಡ್ತಾ ಇದೆ. ಇದೆಲ್ಲರ ನಡುವೆ ಮಲಗಿರುವಂತಹ ಸರ್ಕಾರಕ್ಕೆ ನಿರ್ಲಕ್ಷ್ಯ ಮಾಡುವಂಥ ಸರ್ಕಾರದ ನಡೆಯನ್ನ ಖಂಡಿಸ್ಬಿಟ್ಟು ನಮ್ಮ ಲಿಂಗಾಯತ್ ಪಂಚಮಸಾಲಿ ವಕೀಲರ ಒಂದು ರಾಜ್ಯ ಮಟ್ಟದ ಸಭೆಯನ್ನ, ಸಮಾವೇಶವನ್ನು ಮಾಡಬೇಕು ಅನ್ನುವಂಥ ಹಿನ್ನೆಲೆ ಒಳಗೆ ಇವತ್ತು ಬೆಳಗಾವಿಯಲ್ಲಿ ಜಿಲ್ಲಾ ಮಟ್ಟದ ಪೂರ್ವ ಸಭೆಯನ್ನ ಕರೆಯಲಾಗಿದೆ. ಈ ಸಭೆಯಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಚರ್ಚೆ ಚಿಂತನೆ ಮಾಡಿದ ಮೇಲೆ ಸೆಪ್ಟೆಂಬರ್ 15ನೇ ತಾರೀಕು ಉತ್ತರ ಕರ್ನಾಟಕದ ಲಿಂಗಾಯತ ಪಂಚಮಸಾಲಿ ವಕೀಲರ ಮಹಾಪರಿಷತ್ ಅಂತೇಳಿ ಆ ಸಭೆಯನ್ನ ಬೆಳಗಾವಿಯಲ್ಲಿ ಮಾಡಲಾಗುವುದು. ಅವತ್ತಿನ ದಿವಸ ಸಭೆಯಲ್ಲಿ ರಾಜ್ಯ ಮಟ್ಟದ ಸಮಾವೇಶವನ್ನು ಅಧಿವೇಶನ ಸಂದರ್ಭದಲ್ಲಿ ಮಾಡಬೇಕನ್ನುವಂಥ ಸಹ ಈ ಸಭೆಯಲ್ಲಿ ಚರ್ಚೆ ಆಯಿತು. ಹಾಗಾಗಿ ಮೊದಲನೇ ಹಂತವಾಗಿ ನಮ್ಮ ಉತ್ತರ ಕರ್ನಾಟಕದ ಸುಮಾರು 7-8 ಜಿಲ್ಲೆಗಿರ್ತಕ್ಕಂಥ ಪಂಚಮಸಾಲಿ ವಕೀಲರ ಒಂದು ಮಹಾಪರಿಷತ್ ಅಂತೇಳಿ ಸೆಪ್ಟೆಂಬರ್ 15ನೇ ತಾರೀಕು ಭಾನುವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಬೆಳಗಾವಿಯಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಲೇ. ಹಾಗಾಗಿ ಉತ್ತರ ಕನ್ನಡ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲಾ ನಮ್ಮ ಪಂಚಮಸಾಲಿಗಳು, ಮಲೆಗೌಡರು, ಗೌಡ ಲಿಂಗಾಯತರು, ದೀಕ್ಷೆ ಲಿಂಗಾಯತರು ಎಲ್ಲರೂ ಸಹ ಸೆಪ್ಟೆಂಬರ್ 15 ನಡೆಯುವಂತಹ ಉತ್ತರ ಕರ್ನಾಟಕದ ಪಂಚಮಸಾಲಿ ವಕೀಲರ ಮಹಾಪರಿಷತ್ತಿಗೆ ತಾವೆಲ್ಲ ಬರಬೇಕು, ಭಾಗವಹಿಸಬೇಕು. ಆ ಮೂಲಕವಾಗಿ ಮುಂದಿನ ರಾಜ್ಯ ಮಟ್ಟದ ಸಮಾವೇಶವನ್ನ ಮಾಡೋದ್ರ ಬಗ್ಗೆ ತಾವೆಲ್ಲ ಸ್ಪಷ್ಟವಾಗಿರ್ತಕ್ಕಂಥ ನಿರ್ಧಾರವನ್ನು ಮಾಡಬೇಕು ಅಂತೇಳಿ ಇವತ್ತಿನ ಸಭೆಯಲ್ಲಿ ತೀರ್ಮಾನ ಆಯಿತು. ಹಾಗಾಗಿ ತಾವೆಲ್ಲ ವಕೀಲರು ಈಗಲೇ ತಮ್ಮ ತಮ್ಮ ಸಂಬಂಧಪಟ್ಟ ಬಾರ್ಗಳಿರ್ತಕ್ಕಂಥ ನಮ್ಮ ಪಂಚಮಸಾಲಿ ವಕೀಲರ ಅವರ ಒಂದು ಎಲ್ಲ ಮಾಹಿತಿಗಳನ್ನು ಸಂಗ್ರಹ ಮಾಡಿಬಿಟ್ಟು ಅವರನ್ನ ಸಂಘಟನೆ ಮಾಡೋ ಪ್ರಯತ್ನವನ್ನ ಸ್ವತಃ ತಾವೇ ವಾಲಂಟಿಯರ್ ಆಗಿ ಎಲ್ಲಾ ಕಡೆ ಹೋಗಿ ಜನರನ್ನು ಜಾಗೃತಿ ಮಾಡಿಸೋ ಕೆಲಸ ಮಾಡಬೇಕಾಗಿದೆ. ಈ ಹಿನ್ನೆಲೆ ಒಳಗೆ ನಾನು ಸಹ ಎಲ್ಲಾ ಭಾಗದಲ್ಲಿ, ಏನು ಉತ್ತರ ಕರ್ನಾಟಕ ವ್ಯಾಪ್ತಿ ಬರುವಂತ ಎಲ್ಲ ಜಿಲ್ಲಾ ಮಟ್ಟದ ವಕೀಲರ ಒಂದು ಸಭೆಯನ್ನು ಮಾಡಿ ಆ 15 ತಾರೀಕು ನಡೆಯುವಂಥ ಮಹಾಪರಿಷತ್ತಿಗೆ ಹೆಚ್ಚಿನ ಸಂಖ್ಯೆಯ ವಕೀಲರನ್ನು ಕೂಡಿಸೋ ಪ್ರಯತ್ನ ಮಾಡ್ತೀವಿ. ಅವತ್ತಿನ ದಿವಸನೇ ಮುಂದಿನ ಉಗ್ರ ಹೋರಾಟ ಅಧಿವೇಶನದಲ್ಲಿ, ಈ ಸಾರಿ ಸುವರ್ಣ ವಿಧಾನಸಭಾ ಅಧಿವೇಶನದಲ್ಲಿ ಮುಂದಿನ ಉಗ್ರ ಹೋರಾಟವನ್ನ 20 ಲಕ್ಷ ಪಂಚಮಸಾಲಿ ಕೂಡಿ ಮಾಡಬೇಕು ಅನ್ನೋದು ಮತ್ತು ವಕೀಲರ ಒಂದು ರಾಜ್ಯ ಮಟ್ಟ ಸಮಾವೇಶವನ್ನು ಮಾಡೋದು ಕುರಿತು ಸಂಪೂರ್ಣ ನಿರ್ಧಾರವನ್ನು ಮಾಡ್ತೀವಿ ಅನ್ನೋ ಮಾತನ್ನ ಮಾಧ್ಯಮದ ಮೂಲಕ ಹೇಳ್ತಾ, ಈ ಒಂದು ಸಭೆಯಲ್ಲಿ ಈಗಾಗಲೇ ಮಾಜಿ ಸಚಿವರಾದ ಎ ಬಿ ಪಾಟೀಲ್ ಅವರು ಮತ್ತು ನಮ್ಮ ಹಿರಿಯ ವಕೀಲರಾಗಿರ್ತಕ್ಕ, ನಮಗೆಲ್ಲ ಮಾರ್ಗದರ್ಶಕರಾಗಿರ್ತಕ್ಕಂಥ ಬಿ ಎಲ್ ಪಾಟೀಲ್ ಅವರು ಮತ್ತು ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಎಸ್ ಎಸ್ ಕಿವಡ್ಸಣ್ಣ ಅವರು, ನಮ್ಮ ಬೆಳಗಾವಿ ಜಿಲ್ಲಾ ಪಂಚಮಸಾಲಿ ವಕೀಲರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಆರ್ ಸಿ ಪಾಟೀಲ್ರು ಮತ್ತು ನಮ್ಮ ಉಪಾಧ್ಯಕ್ಷ ಆಗಿರ್ತಕ್ಕಂಥ ವಿಜಯಗೌಡ ಪಾಟೀಲ್ರು, ನಗರ ಘಟಕ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ತಂಬಾಕಿಯವರು, ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ರಾವಸಾಹೇಬ್ ಪಾಟೀಲ್ರು ಮತ್ತು ನಮ್ಮ ರಾಮದುರ್ಗದ ವಕೀಲರು, ನಮ್ಮ ಆರ್ ಪಿ ಎಲ್ಲರೂ ಬಂದಾರೆ. ಇಡೀ ಜಿಲ್ಲೆಯ ಎಲ್ಲ ವಕೀಲರು ಕೂಡಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ಸೆಪ್ಟೆಂಬರ್ 15 ತಾರೀಕು ಉತ್ತರ ಕನ್ನಡದ ಪ್ರಥಮ ಪಂಚಮಸಾಲಿ ವಕೀಲರ ಮಹಾಪರಿಷತ್ತನ್ನು ನಾವೆಲ್ಲರೂ ಮಾಡೋಣ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಶರಣ ಶರಣ.
ಶಾಸಕರ ಮನೆ ಬಾಗಿಲಿಗೆ ಹೋಗಿ ನೀವು ಮನವಿಯನ್ನು ಮಾಡಿದ್ರಿ. ನೀವೇ ಖುದ್ದಾಗಿ ಹೋಗಿ ಮನೆ ಬಾಗಿಲಿಗೆ ಹೋಗಿ ಮನವಿ ಮಾಡಿದ್ರು ಸಹ ಈ ಅಧಿವೇಶನದಲ್ಲಿ ಚರ್ಚೆ ಯಾಕಾಗಲಿಲ್ಲ ಅಂತ? ಕಳೆದ ಅಧಿವೇಶನದಲ್ಲಿ ಏನೋ ಒಂದು ಬೇರೆ ವಿಚಾರ ಇತ್ತು, ಆದ್ರೆ ಈ ಅಧಿವೇಶನದಲ್ಲಿ ಸಮಾಜಕ್ಕೆ ನಿಮಗೆ ನೋವು ಅಂತ.
ನಮಗಂತೂ ಬಹಳ ನೋವಾಗಿದೆ, ಸಮಾಜಕ್ಕೂ ನೋವಾಗಿದೆ. ಗುರುಗಳಾದಂಥವ್ರು ಮಠ ಬಿಟ್ಟು ಅವ್ರ ಮನೆ ಬಾಗಿಲಿಗೆ ಹೋಗಿ ಪತ್ರ, ಆಗ್ರಹ ಪತ್ರ ಕೊಟ್ಟು ಬಂದರು. ಸಹ ನಮ್ಮ ಶಾಸಕರುಗಳು ಸ್ಪೀಕರ್ಗೆ ಪತ್ರವನ್ನು ಬರೆಯುವಂಥ ಕೆಲಸ ಮಾಡಿದ್ರು. ಆದ್ರೆ ಸ್ಪೀಕರಿಗೆ ಹೋಗಿ ಆ ಪತ್ರವನ್ನ ಬರೆದನ್ನ ಅಜೆಂಡಾದಲ್ಲಿ ಸೇರಿಸಿ ಮಾತಾಡ್ಲಿಕ್ಕೆ ನಮ್ಮ ಅಕ್ಕನ ಕೊಡ್ರಿ ಅಂತ ಪ್ರಯತ್ನವನ್ನು ಯಾರು ಸಹ ಮಾಡಲಿಲ್ಲ. ಈ ಹಿನ್ನೆಲೆ ಒಳಗೆ ಕೆಲವರು ಮಾಡಿದ್ರು. ನನಗೆ ಅನ್ಸುತ್ತೆ, ರೂಲಿಂಗ್ ಪಾರ್ಟಿ ಇರ್ತಕ್ಕಂಥ 12 ಜನ ಶಾಸಕರು ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಹೋಗಿ ಸ್ಪೀಕರಿಗೆ ಒತ್ತಡ ಮಾಡಿದಾಗ 25 ತಾರೀಕು ಅಜೆಂಡಾದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಉಳಿದ ನಮ್ಮ ಶಾಸಕರು ಯಾಕೆ ಅವಕಾಶ ಕೊಡಲ್ಲ? ನೀವು ಹಂಗೇನೋ ಅವಕಾಶ ಕೊಡೋದ್ರಿಂದ ಪ್ರತಿಭಟಿಸ್ಬೇಕಾಗಿತ್ತು, ಸಭಾತ್ಯಾಗ ಮಾಡ್ಬೇಕಾಗಿತ್ತು. ಇಲ್ಲ ಅದನ್ನು ಮಾಡೋಕ್ಕಾಗಪ್ಪ ಅಂದ್ರೆ ಮುಖ್ಯಮಂತ್ರಿ ಬಳಿಗೆ ಹೋಗಿ ಎಲ್ಲ ನಾವು ಶಾಸಕರು ಪತ್ರ ಕೊಟ್ಟಿದ್ದೀವಿ, ಯಾಕೆ ನಮ್ಮ ಹಕ್ಕನ್ನ ಕಸ್ಕೊಂಡ್ರಿ ಅಂತ ಹೇಳಿ ಒತ್ತಡ ಮಾಡೋ ಪ್ರಯತ್ನ ಆದ್ರೂ ಮಾಡ್ಬೇಕಾಗಿತ್ತು. ಅದನ್ನು ಸಹ ಮಾಡಿಲ್ಲ. ಹಾಗಾಗಿ ಅವ್ರು ಮಾಡಿಲ್ಲ ಅಂತ ಅಸಮಾಧಾನ ಇಡೀ ರಾಜ್ಯದಲ್ಲಿ ಕಾಡ್ತಾ ಇದೆ. ಕೆಲವರು ಪ್ರಾಮಾಣಿಕ ಪ್ರಯತ್ನ ಮಾಡಿರ್ಬೋದು, ಅದು ಉಳಿದ ಶಾಸಕರು ಧ್ವನಿ ಎತ್ತುವಂತ ಕೆಲಸವನ್ನ ನಿಮ್ಗೆ ಕೊಟ್ಟಿಲ್ಲ ಅಂದಾಗ ನೀವು ಸಭಾತ್ಯಾಗ ಮಾಡ್ಬಿಟ್ಟು ಮುಖ್ಯಮಂತ್ರಿ ಬಳಿಗೆ ಹೋಗಿ ನಾವೆಲ್ಲ ಇಷ್ಟೆಲ್ಲ ಶಾಸಕರು ಪಕ್ಷದಿಂದ ಗೆದ್ದಿದ್ದೀವಿ, ಎಲ್ಲ ಮಾಡಿದೀವಿ, ನಮ್ಮ ಧ್ವನಿಯನ್ನ ಯಾಕೆ ನೀವು ಅಡಸಕತ್ತೀರಿ, ಯಾಕೆ ನೀವು ಅವಕಾಶ ಕೊಡ್ತೀರಿ ಅಂತೇಳಿ ಪ್ರಶ್ನೆ ಮಾಡೋ ಪ್ರಯತ್ನ ಅದು ಮಾಡ್ಬೇಕಾಗಿತ್ತು. ಅದು ಮಾಡಿಲ್ಲ ಅಂತ ನಾವು ನೋವು ನಮ್ಮೆಲ್ಲ ಕಾಡ್ತಿದೆ. ಈಗಲೂ ಕಾಲು ಮಂಚಿಲ್ಲ. ನಮ್ಮ ಸಮಾಜ ಎಲ್ಲ ಶಾಸಕರು ಈ ಹೋರಾಟದ ನೀವೇನು ಗೆದ್ದಿದ್ದೀರಿ, ನಿಮಗೆ ಸಮಾಜದ ಬಗ್ಗೆ ಕಳಕಳಿ ಅಂತ ಅನ್ಕೊಂಡಿದ್ದೀರಿ. ಆ ಕಳಕಳಿ ನಿಜವಾಗಿ ನಿಮ್ಮಲ್ಲಿ ಇದೆ ಅನ್ನೋದಾದ್ರೆ ನೀವು ಹೋಗಿ ಮುಖ್ಯಮಂತ್ರಿ ಬಳಿಗೆ ಹೋಗ್ರಿ, ಏನಪ್ಪಾ ನಿಮ್ಗೆ ಓಟ್ ಹಾಕಿ ಸುಮಾರು 1.5 ವರ್ಷ ಆಯ್ತು, ನಮ್ಮ ಸಮಾಜಕ್ಕೆ ಒಂದು ಸಭೆ ಮಾಡೋಕ್ಕಾಗ್ತಾ ಇಲ್ಲ, ಸಮಾಜ ಶಾಸಕರು ಚರ್ಚೆ ಮಾಡೋಕ್ಕಾಗ್ತಿಲ್ಲ, ಯಾಕೆ ಮಾಡಕತ್ತೀರಿ ಅನ್ನೋದ್ರ ಬಗ್ಗೆ ಮುಕ್ತವಾಗಿ ಮಾತಾಡೋ ಪ್ರಯತ್ನ ಆದ್ರೂ ಮಾಡ್ಬೇಕನ್ನುವಂಥ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆ ಅನಿಸಿದ ಮಟ್ಟಿಗೆ ನಮ್ಮ ಸ್ಪೀಕರ್ ಪತ್ರ ಬರೆದಿದ್ದಾರೆ, ಆ ಪತ್ರವನ್ನು ಅಜೆಂಡಾದಲ್ಲಿ ಸೇರಿಸೋದ್ರೊಳಗೆ ಯಾರು ಸಹ ಪ್ರಯತ್ನವನ್ನು ಪಟ್ಟಾರಿಲ್ಲ ಅಂತ ಅನುಮಾನ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಸಿಎಂ ಬಳಿಗಾರ ಹೋಗಿ ಸರ್ಕಾರದ ಬಗ್ಗೆ, ಮೀಸಲಾತಿ ಬಗ್ಗೆ ಒತ್ತಡ ಹಾಕುವ ಪ್ರಯತ್ನವನ್ನು, ಚರ್ಚೆ ಮಾಡೋ ಪ್ರಯತ್ನ ಆದ್ರೂ ತಾವು ಮಾಡಿ ಅಂತೇಳಿ ಎಲ್ಲಾ ಶಾಸಕರು ಈ ಮೂಲಕ ನಾನು ಕಿವಿ ಮಾತು ಹೇಳಕ್ಕೆ ಇಚ್ಛೆಪಡ್ತೇನೆ.
ಯಾಕಂದ್ರೆ ಕಳೆದ ಬಾರಿ ಸದನದ ಬಾವಿಯಲ್ಲಿ ಹೋಗಿ ಪ್ರತಿಭಟನೆಯನ್ನ ಮಾಡಿದ ಉದಾಹರಣೆ, ಆದ್ರೆ ಈ ಬಾರಿ ಯಾಕೆ ಮನಸ್ಸು ಮಾಡ್ಲಿಲ್ಲ ಅಂತ?
ಅದೇ ನಾ ಹೇಳ್ತೇನೆ, ರೂಲಿಂಗ್ ಪಾರ್ಟಿ ಅವತ್ತಿನ ಬೊಮ್ಮಾಯಿ ಸರ್ಕಾರದಲ್ಲಾಗಿರ್ಬೋದು, ಯಡಿಯೂರಪ್ಪರ ಸರ್ಕಾರದಲ್ಲಿ ನಮ್ಮ ಶಾಸಕರು ಸದನ ಬಾವಿಗಳಿದ್ರು, ಹೋರಾಟ ಮಾಡ್ತಾರೆ. ಈ ಸರ್ಕಾರ.